ರೋಟರಿ ಕ್ಲಬ್ ಬ್ರಹ್ಮಾವರ, ರೋಟರಿ ಕ್ಲಬ್ ಬಾರ್ಕೂರು, ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ, ಐ.ಸಿ.ಎ.ಆರ್ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ವಲಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಮತ್ತು ಡಿಪ್ಲೊಮೊ ಕೃಷಿ ಮಹಾವಿದ್ಯಾಲಯ ಬ್ರಹ್ಮಾವರ ಇವರ ಸಹಯೋಗದಲ್ಲಿ ಹಲಸು ಮತ್ತು ಹಣ್ಣು ಮೇಳ ಮೇ 30 ಶುಕ್ರವಾರದಿಂದ ಜೂನ್ 1 ಆದಿತ್ಯವಾರ ತನಕ ಬ್ರಹ್ಮಾವರದ ಎಸ್‌ಎಮ್‌ಎಸ್ ಸಮುದಾಯ ಭವನದಲ್ಲಿ ನಡೆಯಲಿದೆ ಎಂದು ಹಲಸು ಮೇಳದ ಸಂಯೋಜಕ ಅಲ್ವಿನ್ ಅಂದ್ರಾದೆ ಬುಧವಾರ ಸಾಸ್ತಾನ ಕೋಸ್ಟಲ್ ಪ್ಯಾರಡೈಸ್‌ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಮೇಳದಲ್ಲಿ 100ಕ್ಕೂ ಅಧಿಕ ಸ್ಟಾಲ್ಗಳಲ್ಲಿ ರಾಮನಗರದ ಮಾವಿನ ಹಣ್ಣುಗಳು, ಹಲಸಿನ ಜಿಲೇಬಿ, ಹೋಳಿಗೆ, ಹಣ್ಣಿನ ಐಸ್ ಕ್ರೀಮ್, ಆಯುರ್ವೇದ ಉತ್ಪನ್ನಗಳ ಸ್ಟಾಲ್, ಹಲಸಿನ ಗಿಡಗಳ ನರ್ಸರಿ, ಕೆಂಪು ಹಲಸು ಹಣ್ಣಿನ ಉತ್ಪನ್ನಗಳು, ಹಣ್ಣಿನ ಖಾದ್ಯಗಳು, ಹಣ್ಣಿನ ಗಿಡಗಳು, ತರಕಾರಿ ಬೀಜಗಳು ಮತ್ತು ನಾನಾ ಗೃಹ ಉಪಯೋಗಿ ವಸ್ತುಗಳ ಮಳಿಗೆಗಳು ಆಗಮಿಸಲಿವೆ ಎಂದು ಹೇಳಿದರು.
ಫಲಾನುಭವಿಗಳಾದಂಥ ಎಲ್ಲ ಗ್ರಾಹಕರು ಹಾಗೂ ರೈತಾಪಿ ವರ್ಗದವರು ಇದರ ಲಾಭವನ್ನು ಪಡಿಬೇಕಂತ ನಮ್ಮ ರೋಟರಿ ಕ್ಲಬ್ನ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ನಾವು ಮೂರು ನಾಲ್ಕು ದೃಷ್ಟಿಕೋನದಲ್ಲಿ ನಾವು ನೋಡ್ಬೋದು. ಮೊದಲನೇದು ಪ್ರದರ್ಶನ ಮತ್ತು ಮಾರಾಟ. ಬೇರೆ ಬೇರೆ ಹಲಸಿನ ತಳಿ ಆಗಿರ್ಬೋದು, ಮಾವಾಗಿರ್ಬೋದು, ರಾಂಬುಟಾನ್ ಆಗಿರ್ಬೋದು, ಡ್ರ್ಯಾಗನ್ ಫ್ರೂಟ್ ಆಗಿರ್ಬೋದು, ಇನ್ನಿತರ ಹಣ್ಣುಗಳು ಬೇರೆ ಬೇರೆ ಹಾಗೆ ಹೂವಿನ ಗಿಡಗಳು ನರ್ಸರಿಗಳಲ್ಲಿ ಇದರ ಒಂದು ಪ್ರದರ್ಶನ ಈ ವರ್ಷ ತರ್ತಾರೆ. ಅದು ನೋಡೋಕ್ ಹೋದ್ರೆ ಈಗಾಗಲೇ ಹೇಳ್ದಂಗೆ ಹಲಸಿನ ಹೋಳಿಗೆ ಮಾಡ್ತಕ್ಕಂಥದ್ದು ಮತ್ತು ಮಾರಾಟ ಮಾಡ್ತಕ್ಕಂಥದ್ದು, ಜಿಲೇಬಿ ಆಗಿರ್ಬೋದು ಅಥವಾ ಹಲಸಿನ ಬಿರಿಯಾನಿ ಆಗಿರ್ಬೋದು, ಹೀಗೆ ಬೇರೆ ಹಲಸಿನ ಚಿಪ್ಸ್ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಉತ್ಪನ್ನಗಳ ಒಂದು ಅಲ್ಲೇ ತಯಾರಿ ಮಾಡಿ ಅಲ್ಲೇ ಮಾರಾಟ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇರ್ತಕ್ಕಂಥದ್ದು. ಇನ್ನೊಂದು ಮುಖ್ಯ ಇದನ್ನು ನೋಡಿದ್ರೆ ಸಂಸ್ಕರಣೆ. ನಾವು ವ್ಯಾಲ್ಯೂ ಅಡಿಷನ್ ಅಂತ ಏನು ಹೇಳ್ತೀವಿ, ಸಂಸ್ಕರಣೆ ಮಾಡಿದಂಥ ಒಂದು ಪದಾರ್ಥಗಳು ಹಲಸಿಂದಾಗಿರ್ಬೋದು, ಮಾವು, ಉದಾಹರಣೆಗೆ ಹಲಸಿನ ಹಪ್ಪಳ ಆಗಿರ್ಬೋದು, ಹಲಸಿನ ಚಿಪ್ಸ್ ಆಗಿರ್ಬೋದು, ಅಥವಾ ಹಲಸಿನ ಬೇರೆ ಬೇರೆ ಐಸ್ ಕ್ರೀಮ್ ಆಗಿರ್ಬೋದು, ಈ ರೀತಿಯಾದಂಥ ಮೌಲ್ಯಾಧಾರಿತ ಉತ್ಪನ್ನಗಳ ಒಂದು ಮಾರಾಟ.